ಮಂಜಣ್ಣ, ಕೈ ಬಿಡಿ ಮಾತಪ್ರ. ಓಕೆ.
ಯಾವುದೇ ಕಾರಣಕ್ಕೂ ಈ ಪದಗಳನ್ನು ಸಹಿಸುವಂಥದ್ದಲ್ವೇ ಅಲ್ಲ. ಕನ್ನಡ ಭಾಷೆಗೆ ನಾಲ್ಕು ನಾಲ್ಕು ಸಾವಿರ ವರ್ಷಗಳ ಇತಿಹಾಸವಿದೆ. ಇಡೀ ಭಾರತ ದೇಶದ ತಾಯಿ ಭಾಷೆ ಕನ್ನಡ. ಕರ್ನಾಟಕ ರಾಜ್ಯದ ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ಯಾವ ರಾಜ್ಯಕ್ಕೂ ಕಮ್ಮಿ ಇಲ್ಲದ ಹಾಗೆ ಆಡಳಿತಾತ್ಮಕವಾಗಿ ಸಾಧನೆಗಳನ್ನು ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ತಾ ಇರುವಂಥ ಒಂದು ರಾಜ್ಯದ ಆಡಳಿತ ಭಾಷೆ. ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿಸುವಂಥ ಮಾತುಗಳನ್ನು ಆಡಿರುವಂಥ sonu nigam ಅವರನ್ನ ಕರ್ನಾಟಕ ಚಿತ್ರರಂಗ ನಿಷೇಧ ಮಾಡಬೇಕು ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ರಾಜಕಾರಣಿಗಳು ಈ ಸಂದರ್ಭದಲ್ಲಿ ಮೌನವನ್ನು ಮುರಿದು sonu nigam ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವ ಮಾತನ್ನ ಆಡಬೇಕು. ತಮಗೆ ಮತ ಕೊಟ್ಟಂತ ಕನ್ನಡಿಗರ ಸ್ವಾಭಿಮಾನ ಉಳಿಯುವ ನಿಟ್ಟಿನಲ್ಲಿ sonu nigam ಅವರನ್ನ ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳುವ ರೀತಿಯಲ್ಲಿ ಸರ್ಕಾರ ನಿಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನೋ ಆಗ್ರಹವನ್ನ ಕನ್ನಡ ಸೇನೆ ಕರ್ನಾಟಕ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಇಂಥ ಯಾವುದೇ ಕಿಡಿಗೇಡಿಗಳು ಕನ್ನಡ ಭಾಷೆಗೆ, ಕರ್ನಾಟಕಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ನಾಡಿಗೆ ಏನಾದರೂ ತಪ್ಪು ಪದ ಸಂದೇಶ ತಲುಪಿಸುವಂಥದ್ದು, ರಾಜ್ಯದ ಜನರಿಗೆ ದಿಕ್ಕು ತಪ್ಪಿಸುವಂಥ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸಗಳು ಯಾರೇ ಮಾಡಿದ್ರು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂಥ ಇಪ್ಪತ್ನಾಲ್ಕು ಗಂಟೆ ಒಳಗೇನೆ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು, ಬಂಧನಕ್ಕೊಳಪಡಿಸುವಂಥ ಒಂದು ವಿಶೇಷ ತನಿಖಾ ದಳವನ್ನು ರಚನೆ ಮಾಡಬೇಕನ್ನುವ ಆಗ್ರಹವನ್ನ ಕನ್ನಡ ಸೇನೆ ಇಂದು ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಇಂದು ಸಂಜೆ ಒಳಗಡೆನೆ sonu nigam ಅವ್ರನ್ನ ಬಂಧನ ಮಾಡಬೇಕು. ಯಾವುದೇ ಕಾರಣಕ್ಕೂ ಚಿತ್ರರಂಗ ಅವ್ರನ್ನ ಬಹಿರಸ್ ಬಹಿಷ್ಕರಿಸಬೇಕು. ರಾಜಕಾರಣಿಗಳು ಮೌನವನ್ನು ಮುರಿದು ಮಾತನಾಡುವ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಇವತ್ತೇನು ಮಾಡಿದ್ದೀರಿ?
ಇಂದು ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡೋದ್ರ ಮೂಲಕ ನಮ್ಮ ಜಿಲ್ಲೆಯಲ್ಲೂ ಕೂಡ ಎಫ್ I ಆರ್ನ ದಾಖಲು ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂಥ ಕಾನೂನನ್ನು ತೆಗೆದುಕೊಂಡು ಬರಬೇಕು ಅನ್ನೋ ಆಗ್ರಹವನ್ನ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ.